ನಮಸ್ಕಾರ ಸ್ನೇಹಿತರೆ, Sneha Loka KK channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾಳೆ ನವರಾತ್ರಿಯ ಎಂಟನೇ ದಿನ. ನವರಾತ್ರಿಯ ಎಂಟನೇ ದಿನದಂದು ಮಹಾಗೌರಿಯನ್ನು ಪೂಜಿಸಬೇಕು. ಮಹಾಗೌರಿಯನ್ನು ಕಳಸದಲ್ಲಿ ಆವಾಹನೆ ಮಾಡಿ ಮಹಾಗೌರಿಗೆ ಇಷ್ಟವಾದ ನೈವೇದ್ಯ, ಇಷ್ಟವಾದ ಹೂವನ್ನು ಅರ್ಪಿಸಿ, ಹಾಗೆ ಆ ದಿನದ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು. ಹಾಗಾದರೆ ಮಹಾಗೌರಿಗೆ ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಹೂಗಳಿಂದ ಅಲಂಕಾರ ಮಾಡಬೇಕು, ಈ ದಿನ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿ ಪೂಜೆ ಮಾಡಬೇಕು, ಪೂಜಾ ಸಮಯ ಏನು, ಪೂಜಾ ವಿಧಾನ ಹೇಗೆ, ಹಾಗೆ ಮಹಾಗೌರಿಯನ್ನು ಪೂಜಿಸುವುದರಿಂದ ಯಾವೆಲ್ಲ ಫಲಗಳು ಸಿಗುತ್ತವೆ, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ನವರಾತ್ರಿಯ ಎಂಟನೇ ದಿನವನ್ನು ದುರ್ಗಾಷ್ಟಮಿ ಎಂದು ಕರೆಯಲಾಗುತ್ತದೆ. ಈ ದಿನ ಮಹಾಗೌರಿಯನ್ನು ಪೂಜಿಸಬೇಕು. ಮಹಾಗೌರಿಯು ಪರ್ವತರಾಜನ ಮಗಳು. ಈಕೆ ಗೂಳಿಯ ಮೇಲೆ ಸವಾರಿ ಮಾಡುತ್ತಾಳೆ. ಈಕೆ ನಾಲ್ಕು ಕೈಗಳನ್ನು ಹೊಂದಿದ್ದು, ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದು ಕೈಯಲ್ಲಿ ಡಮರುಗವನ್ನು ಹಿಡಿದಿದ್ದಾಳೆ. ಮತ್ತೆರಡು ಕೈಯಲ್ಲಿ, ಒಂದು ಕೈಯಲ್ಲಿ ಅಭಯ, ಒಂದು ಕೈಯಲ್ಲಿ ಆಶೀರ್ವಾದವನ್ನು ನೀಡುತ್ತಾಳೆ. ಈಕೆ ರಾಹುವಿನ ಅಧಿಪತಿಯಾಗಿರುತ್ತಾಳೆ. ರಾಹು ದೋಷ ಇದ್ದವರು ಮಹಾಗೌರಿಯ ಪೂಜೆಯನ್ನು ಮಾಡುವುದರಿಂದ ರಾಹು ದೋಷ ನಿವಾರಣೆಯಾಗುತ್ತದೆ. ಮಹಾಗೌರಿಯನ್ನು ಪೂಜಿಸುವುದರಿಂದ ಸಂಪತ್ತು ಮತ್ತು ಆಯಸ್ಸು ವೃದ್ಧಿಯಾಗುತ್ತದೆ, ಕಷ್ಟಗಳು ದೂರವಾಗುತ್ತವೆ. ನವರಾತ್ರಿಯ ಕಳಸವನ್ನು ಸ್ಥಾಪನೆ ಮಾಡಿರುವವರು ನವರಾತ್ರಿಯ ಎಂಟನೇ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಮನೆಯ ಮುಂದೆ ರಂಗೋಲಿಯನ್ನು ಬಿಡಿಸಿ ಮೊದಲು ಹೊಸ್ತಿಲ ಪೂಜೆ ಮಾಡಿ ನಂತರ ದೇವರ ಮನೆಯಲ್ಲಿ ದೀಪವನ್ನು ಹಚ್ಚಿ ಕಳಸದಲ್ಲಿ ಮಹಾಗೌರಿಯನ್ನು ಆವಾಹನೆ ಮಾಡಿ ಮಹಾಗೌರಿಗೆ ಇಷ್ಟವಾದ ನೈವೇದ್ಯ ಮತ್ತು ಇಷ್ಟವಾದ ಹೂಗಳನ್ನು ಅರ್ಪಿಸಿ. ಈ ದೇವಿಗೆ ಇಷ್ಟವಾದ ನೈವೇದ್ಯ ಯಾವುದು ಎಂದರೆ ತೆಂಗಿನಕಾಯಿಯಿಂದ ಮಾಡಿರುವ ನೈವೇದ್ಯ. ತೆಂಗಿನಕಾಯಿಯಿಂದ ಮಾಡಿರುವ ಸಿಹಿ ತಿಂಡಿಯನ್ನು ಮಹಾಗೌರಿಗೆ ಅರ್ಪಿಸಿ. ತೆಂಗಿನಕಾಯಿ ಹೋಳಿಗೆ ಆಗಿರ್ಬೋದು, ಹಾಗೆ ತೆಂಗಿನಕಾಯಿಯಿಂದ ಮಾಡಿರುವ ಸಿಹಿ ಅನ್ನ ಆಗಿರ್ಬೋದು, ಯಾವುದಾದರೂ ಒಂದು ಸಿಹಿ ಪದಾರ್ಥವನ್ನು ತೆಂಗಿನಕಾಯಿಯಿಂದ ಮಾಡಿ ಈ ದೇವಿಗೆ ಅರ್ಪಿಸಿ. ಹಾಗೆ ಯಾವ ಹೂಗಳನ್ನು ಅರ್ಪಿಸಬೇಕು ಎಂದರೆ ದುಂಡು ಮಲ್ಲಿಗೆ. ಈ ದುಂಡು ಮಲ್ಲಿಗೆ ಹೂವು ಮಹಾಗೌರಿಗೆ ತುಂಬಾ ಪ್ರಿಯವಾದದ್ದು. ಈ ದಿನದಂದು ದುಂಡು ಮಲ್ಲಿಗೆಯನ್ನು ಮಹಾಗೌರಿಗೆ ಅರ್ಪಿಸಿ. ಇನ್ನು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿ ಪೂಜೆ ಮಾಡಬೇಕು ಎಂದರೆ ನವರಾತ್ರಿಯ ಎಂಟನೇ ದಿನದಂದು ನವಿಲು ಹಸಿರು ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿ ದೇವಿಯ ಪೂಜೆಯನ್ನು ಮಾಡಿ. ಇನ್ನು ನವರಾತ್ರಿಯಲ್ಲಿ ಕಳಸವನ್ನು ಸ್ಥಾಪನೆ ಮಾಡಿಲ್ಲ ಎನ್ನುವವರು ಅಂಥವರು ನಿಮ್ಮ ಮನೆಯಲ್ಲಿ ಮಹಾಗೌರಿ ಫೋಟೋ ಇದ್ದರೆ ಅದನ್ನೇ ಕೂಡ ಸ್ಥಾಪನೆ ಮಾಡಿ ಪೂಜೆ ಮಾಡಬಹುದು. ತಪ್ಪಿದರೆ ದುರ್ಗಾ ಮಾತೆಯ 9 ರೂಪಗಳು ಒಂದೇ ಫೋಟೋದಲ್ಲಿರುವಂತಹ ಫೋಟೋ ಇದ್ದರೂ ಕೂಡ ನೀವು ಸ್ಥಾಪನೆ ಮಾಡಿ ನವರಾತ್ರಿಯ ಪೂಜೆಯನ್ನು ನೆರವೇರಿಸಬಹುದು. ಇನ್ನು ಯಾವ ಸಮಯದಲ್ಲಿ ಪೂಜೆ ಮಾಡಿದರೆ ಶುಭ ಫಲಗಳು ದೊರೆಯುತ್ತವೆ ಎಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾಗೌರಿಯ ಪೂಜೆ ಮಾಡುವುದರಿಂದ ಶುಭ ಫಲಗಳು ದೊರೆಯುತ್ತವೆ. ಸ್ನೇಹಿತರೆ, ನವರಾತ್ರಿಯ 8ನೇ ದಿನದಂದು ಕಳಸದಲ್ಲಿ ಮಹಾಗೌರಿ ದೇವಿಯನ್ನು ಆವಾಹನೆ ಮಾಡಿ ಆಕೆಗೆ ಇಷ್ಟವಾದ ನೈವೇದ್ಯ ಅಂದರೆ ತೆಂಗಿನಕಾಯಿಯಿಂದ ಮಾಡಿರುವ ನೈವೇದ್ಯವನ್ನು ಅರ್ಪಿಸಿ, ದುಂಡು ಮಲ್ಲಿಗೆಯನ್ನು ಅರ್ಪಿಸಿ, ಈ ದಿನ ನವಿಲು ಹಸಿರು ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿ ದೇವಿ ಪೂಜೆ ಮಾಡಿ. ಇದರಿಂದ ಸಂಪತ್ತು, ಆಯಸ್ಸು ವೃದ್ಧಿಯಾಗುತ್ತದೆ, ಕಷ್ಟಗಳು ದೂರವಾಗುತ್ತವೆ, ಜೊತೆಗೆ ರಾಹುದೋಷ ನಿವಾರಣೆಯಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನವರಾತ್ರಿಯ 8ನೇ ದಿನದಂದು ಯಾವ ದೇವಿ ಪೂಜೆ ಮಾಡಬೇಕು, ಹಾಗೆ ಇಷ್ಟವಾದ ನೈವೇದ್ಯ ಯಾವುದು, ಯಾವ ಹೂಗಳನ್ನು ಅರ್ಪಿಸಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಿದರೆ ಒಳಿತಾಗುತ್ತದೆ, ಹಾಗೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿ ಪೂಜೆ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವ.